ನಮಸ್ಕಾರ, ಈ ನಿಮ್ಮ ಶುಕ್ರದೇಶ ನ್ಯೂಸ್ ಅಪ್ಡೇಟ್ ಚಾನೆಲ್ ಅನ್ನ ತಪ್ಪದೆ ಸಬ್ಸ್ಕ್ರೈಬ್ ಮಾಡಿ. ಜಗಳೂರು ಪಟ್ಟಣದ ಭುವನೇಶ್ವರಿ ವೃತ್ತದಲ್ಲಿ ಸುಮಾರು ವರ್ಷಗಳಿಂದ ಜನರಿಗೆ ತಂಪಾಗಿ ನೆರಳನ್ನು ನೀಡುತ್ತಿದ್ದ ಮರವೊಂದು ಈ ಕಡಿತಲೆಗೆ ಆಹುತಿಯಾಗಿದೆ. ಮರವನ್ನ ಮರಣ ಹೋಮ ಮಾಡಲಾಗಿದೆ. ಯಾವುದೇ ಕಾನೂನಾತ್ಮಕವಾಗಿ ಪರವಾನಗಿ ತೆಗೆದುಕೊಳ್ಳದೆ ಅಲ್ಲಿನ ಶ್ರೀ ನರಸಿಂಹಾಚಾರ್ ಎನ್ನುವ ವ್ಯಕ್ತಿ ತನ್ನ ಉದ್ದಟತನದಿಂದ ಸಾರ್ವಜನಿಕವಾಗಿ ಇರುವ ಮರವನ್ನ ಕಡಿದು ಕತ್ತರಿಸಿ ಮರಣಹೋಮ ಮಾಡಿರುವುದು ಪರಿಸರವಾದಿಗಳು
ಶುಕ್ರದೆಸೆ ನ್ಯೂಸ್ ಮೀಡಿಯಾ ಮೂಲಕ ಖಂಡಿಸಿದ್ದಾರೆ.
ಪರಿಸರವಾದಿಗಳ ಕೆಂಗಣ್ಣಿಗೆ ಗುರಿಯಾಗಿದ್ದಾರೆ. ಸಂಬಂಧಿಸಿದ ಅರಣ್ಯ ಇಲಾಖೆ ಅಧಿಕಾರಿಗಳ ಪರವಾನಗಿ ಪಡೆಯದೆ ಏಕಾಏಕಿ ಮರವನ್ನು ಕಡಿತಲೆ ಮಾಡಿರುವುದು ಖಂಡನೀಯ ಎಂದು ಪರಿಸರವಾದಿ ಮಂಜುನಾಥ್ ಮತ್ತು ಅಲ್ಲಿನ ನಿವಾಸಿಗಳು ಆಗ್ರಹಿಸಿದ್ದಾರೆ, ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ಬೆಳೆದು ನಿಂತ ಮರಗಳನ್ನು ಕತ್ತರಿಸುವುದು ಸುಲಭ, ಆದರೆ ಒಂದು ಗಿಡ ನೆಡುವ ಮೂಲಕ ಗಿಡ ನೆಡುವುದು, ಮರ ನೆಟ್ಟು ಪೋಷಿಸಿ ಬೆಳೆಸುವುದು ಎಷ್ಟು ಕಷ್ಟ ಎಂದು ಮಂಜುನಾಥ್ರವರು ತನ್ನ ಒಡಲಾಳದ ನೋವನ್ನ ನಮ್ಮ ಮಾಧ್ಯಮದ ಮೂಲಕ ಹಂಚಿಕೊಂಡಿದ್ದಾರೆ. ಇನ್ನು ಜಗಳೂರು ಪಟ್ಟಣದಲ್ಲಿ ದಿನೇ ದಿನೇ ಮರಗಳ ಮರಣ ಹೋಮವಾಗುತ್ತಿವೆ. ಜಗಳೂರು ಪಟ್ಟಣ ಬರಡಾಗಿ ಕಾಣುತ್ತಿದೆ. ಮೊದಲೆಲ್ಲ ನೆರಳಿನ ತಂಪು, ರಸ್ತೆ ಆಜುಬಾಜಿನಲ್ಲಿ ರಸ್ತೆ ಬದಿಯಲ್ಲಿ ಮರಗಳ ನೋಡಲು ಬಲು ಸುಂದರವಾಗಿ ಕಾಣುತ್ತಿದ್ದ ನಗರ ಈಗ ಬಯಲಾದಂತಾಗಿದೆ. ಸಂಬಂಧಿಸಿದ ಅರಣ್ಯಾಧಿಕಾರಿಗಳು ಇಂಥ ಮರಗಳ ಮರಣ ಹೋಮವನ್ನ ನಿಲ್ಲಿಸಲು ಮುಂದಾಗಬೇಕು ಎಂದು ಸಾರ್ವಜನಿಕರು
ಆಗ್ರಹಿಸಿದ್ದಾರೆ.